ಭುಜ ತೋಳು ಎಲ್ಲ ಬೆಂದೋಗಿ ಅವ್ರಿಗೆ ಅಕಸ್ಮಾತ್ ನಮ್ಮ ಮಂಗ ಹೋಗಿ ಹಿಡ್ಕೆ ಎಳ್ದ್ಬಿಟ್ಟಾರ ತಗ.
ಹಾ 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 ಹಾ.
ಎಳ್ದು ಬೋದ್ರಿಂದ ಬಚಾವ್ ಆಗ್ಬಿಟ್ರಣ.
ಎಲ್ಲಿ ರೈತ ಅವರು?
ಆ
ಎಲ್ಲಿ ರೈತರು ಅವರು?
ನಮ್ ಬನ್ನೂರ, ಇದು ನಮ್ ಕುಂತ್ರಳ್ಳಿಯವ್ರ, ನಮ್ಮೂರ್ನವ್ರ.
ಹೌದಾ? ಏನ್ ಅವ್ರ ಹೆಸರು?
ನಾಗೇಂದ್ರ ಅಂತ.
ಎಷ್ಟು ವಯಸ್ಸಣ್ಣ?
ಅವ್ರಿಗ 40 ಆಗಿದ್ದೇನೋ.
ಯಾವ ಯಾವ ಗದ್ದೆಗೆ ಔಷಧಿ ಹೊಡಿತಿದ್ದು? ಏನಕ್ಕೆ ಔಷಧಿ ಹೊಡಿತಿದ್ದು?
ಭತ್ತದ ಗದ್ದೆ ಜೋನ್ಗೆ ಔಷಧಿ ಹೊಡಿತಾ ಇದ್ರು ನಮ್ ಗದ್ದೆಗೆ.
ಹಾ ಹಾ.
ಅದು ನಮ್ ಗದ್ದೆಗೆ ನಮ್ಮ ಹರೀಶ ಅವ್ರ ಹೆಸರಿನಲ್ಲದ.
ಹಾ ಹಾ.
ಈಗ ಅದನ್ನ ಸುಮಾರ್ದಪ್ಪ ನನ್ನ ಹೆಸರಿನಲ್ಲಿ ನಾ ಕಂಪ್ಲೇಂಟ್ ಮಾಡಿದೆ. ಈಗ ನಮ್ಮ ಮಗನ ಹೆಸರು ಟ್ರಾನ್ಸ್ಫರ್ ಮಾಡೋನಿ.
ಹ್ಮ್ ಹ್ಮ್.
ಈಗ ಅವರು KEB phone ಮಾಡಿ ವೈರ್ ಕಟ್ ಮಾಡೋರೆ. ಈಗ ನಾನು ಜೈ ಈಗ ಫೋನ್ ಮಾಡಿದ್ದೆ,
ಏನಂದ್ರು?
ಅವರು ನಾಳಿದ್ ಬರ್ತೀವಿ ಅಂತ ಅವ್ರ.
ಅಲ್ಲ ರೀ, ಅವ್ರು ರೈತಂಗೆ ಜೀವ ಹೋಗೋ ಪರಿಸ್ಥಿತಿ ಐತೆ, ನಾಳಿದ್ ಬರ್ತೀನಿ ಅಂತ ಅರ್ಥ ಏನು?
ಅದೇನಪ್ಪ ಅವ್ರನ್ನ ಕೇಳ್ಬೇಕು ನೀವು. ಅದಕ್ಕೆ ನಾನು
ಹಾ.
ಯಾಕೆ ಸರ್ ಈ ತರ ಇದ್ ಮಾಡ್ತಾ ಇದಾರೆ ಅಂದ್ರೆ, ಎಲ್ಲ ನಮ್ಗೆ ಮೆಸೇಜ್ ಬಂದಿದೆ, ಫೋಟೋ ನೋಡಿದಿರಿ ಅಂದ್.
ಹಾ. ಹ್ಮ್.
ಇಲ್ಲಿ ನಿಮ್ಗೊಂದು ಅಡ್ರೆಸ್ ಬರ್ಕೊಳ್ಳಿ, ನಾ ಹೇಳ್ತೀನಿ. ಹೌದು ಹಂಗೆ.
ಹಾ, ಹೇಳಿ ಹೇಳಿ.
ರಾಜು ಸಣ್ಣಪ್ಪ ರಂಗಸ್ವಾಮಿ ಅಂತ.
ಓಕೆ. ಹಾ ಹಾ.
ಅಡ್ಡ ಹೆಸರು, ಅವನ ಹೆಸರು ಕಡ್ಗುಂಟ ಅಂತ, ಅವ್ರ ಅಪ್ಪನ ಹೆಸರು.
ಓ, ಯಾವ ಊರವರು?
ಕುಂತ್ರಳ್ಳಿ.
ಹಾ.
ಇನ್ನೊಬ್ಬ ರಾಜು ಲೇಟ್ ಇನ್ಸ್ಪೆಕ್ಟರ್ ಬೆಟ್ಟೇಗೌಡ ಅಂತ.
ಹಾ. ಓಕೆ, ಇನ್ಸ್ಪೆಕ್ಟರ್ ಅಂದ್ರೆ ಯಾವ ಇನ್ಸ್ಪೆಕ್ಟರ್ ಅವರು?
ಅಬ್ಕಾರಿ ಇನ್ಸ್ಪೆಕ್ಟರ್ ಆಗಿದ್ದ, ಸತ್ತೋಗ್ಬಿಟ್ಟನು.
ಓಕೆ. ಹ್ಮ್ ಹಾ ಹಾ.
ಈಗ ಅವ್ರಿಗೆ ದುಡ್ಡಿನ ಮದ ಅದ.
ಅಲ್ಲ, ಅದೇನಾರ ಇರ್ಲಿ ಗೌಡ್ರೆ, ಅವ್ರದ್ದು ಅವ್ರ ಮನೆಗೆ ಮಡಿಕೊಳ್ಳಿ ಅದು.
ಈಗ ಅದು ನಾನು ಈ ಒಂದು ಸುಮಾರ್ದಪ್ಪ ಅದನ್ನ ಹೇಳವ್ನಿ.
ಅಲ್ಲ, ಈಗ ಜಮೀನು ನಿಮ್ಮ ಹೆಸರಿತ್ತು, ನಿಮ್ಮ ಮಗನ ಹೆಸ್ರಿಗೆ ಬಂತದು.
ಹಾ.
ಈಗ ಅಲ್ಲಿ ಏನು TC ಹೋಗಿದ್ಯಾ? TC ಇಂದ ವೈರ್ ಲೈನ್ ಹೋಗಿರೋದಾ?
ನಮ್ ಗದ್ದೆ ಮೇಲೆ ರಾಜು ಅನ್ನೋರು ಎಳ್ಕೊ ಹೋಗೋರ.
ಹಾ ಹಾ.
ಅದು ಕೆಳಗೆ ಲೀಕ್ ಆಗದೆ ಇದನ್ನ 20 KEB complaint ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್.
ಅವರು ಹಾಕತ್ತೀವಿ ಹಾಕತ್ತೀವಿ ಅಂತ ಹೋಗೋರೆ. ಇವತ್ತು ಔಷಧಿ ಹೊಡೆದು ನಾಗೇಂದ್ರ ಅಂತ ಅವನ ಹೆಸರು, ಅವನ್ಗೆ ಆ ತರ ಬೆಂದೋಗದ.
ಹಾ. ಏನಾಗಿದೆ?
ಅಲ್ಲಿ ನೋಡಿ ನೀವು ವಾಟ್ಸಪ್ ಅಲ್ಲಿ ಕಳ್ಸೋನಿ.
ಅಲ್ಲ ಹೇಳಿ, ಪರವಾಗಿಲ್ಲ, ಏನಾಗಿದೆ ಹೇಳಿ ನೋಡ್ತೀನಿ.
ಈ ಎದ್ಭುಜ ತೋಳು ಎಲ್ಲ ಬೆಂದೋಗಿ ಅವ್ರಿಗೆ ಅಕಸ್ಮಾತ್ ನಮ್ಮ ಮಂಗ ಹೋಗಿ ಹಿಡ್ಕೆ ಎಳ್ದ್ಬಿಟ್ಟಾರ ತಗ.
ಹಾ ಹಾ ಹಾ. ಹಾ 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 ಹಾ.
ಎಳ್ದು ಬೋದ್ರಿಂದ ಬಚಾವ್ ಆಗ್ಬಿಟ್ರಣ.
ಎಲ್ಲಿ ರೈತ ಅವರು?
ಆ
ಎಲ್ಲಿ ರೈತರು ಅವರು?
ನಮ್ ಬನ್ನೂರ, ಇದು ನಮ್ ಕುಂತ್ರಳ್ಳಿಯವ್ರ, ನಮ್ಮೂರ್ನವ್ರ.
ಹೌದಾ? ಏನ್ ಅವ್ರ ಹೆಸರು?
ನಾಗೇಂದ್ರ ಅಂತ.
ಎಷ್ಟು ವಯಸ್ಸಣ್ಣ?
ಅವ್ರಿಗ 40 ಆಗಿದ್ದೇನೋ.
ಯಾವ ಯಾವ ಗದ್ದೆಗೆ ಔಷಧಿ ಹೊಡಿತಿದ್ದು? ಏನಕ್ಕೆ ಔಷಧಿ ಹೊಡಿತಿದ್ದು?
ಭತ್ತದ ಗದ್ದೆ ಜೋನ್ಗೆ ಔಷಧಿ ಹೊಡಿತಾ ಇದ್ರು ನಮ್ ಗದ್ದೆಗೆ.
ಹಾ ಹಾ.
ಅದು ನಮ್ ಗದ್ದೆಗೆ ನಮ್ಮ ಹರೀಶ ಅವ್ರ ಹೆಸರಿನಲ್ಲದ.
ಹಾ ಹಾ.
ಈಗ ಅದನ್ನ ಸುಮಾರ್ದಪ್ಪ ನನ್ನ ಹೆಸರಿನಲ್ಲಿ ನಾ ಕಂಪ್ಲೇಂಟ್ ಮಾಡಿದೆ, ಈಗ ನಮ್ಮ ಮಗನ ಹೆಸರು ಟ್ರಾನ್ಸ್ಫರ್ ಮಾಡೋನಿ.
ಹ್ಮ್ ಹ್ಮ್.
ಈಗ ಅವರು KEB phone ಮಾಡಿ ವೈರ್ ಕಟ್ ಮಾಡೋರೆ. ಈಗ ನಾನು ಜೈ ಈಗ ಫೋನ್ ಮಾಡಿದ್ದೆ,
ಏನಂದ್ರು?
ಅವರು ನಾಳಿದ್ ಬರ್ತೀವಿ ಅಂತ ಅವ್ರ.
ಅಲ್ಲ ರೀ, ಅವ್ರು ರೈತಂಗೆ ಜೀವ ಹೋಗೋ ಪರಿಸ್ಥಿತಿ ಐತೆ, ನಾಳಿದ್ ಬರ್ತೀನಿ ಅಂತ ಅರ್ಥ ಏನು?
ಅದೇನಪ್ಪ ಅವ್ರನ್ನ ಕೇಳ್ಬೇಕು ನೀವು. ಅದಕ್ಕೆ ನಾನು
ಹಾ
ಯಾಕೆ ಸರ್ ಈ ತರ ಇದ್ ಮಾಡ್ತಾ ಇದಾರೆ ಅಂದ್ರೆ, ಎಲ್ಲ ನಮ್ಗೆ ಮೆಸೇಜ್ ಬಂದಿದೆ, ಫೋಟೋ ನೋಡಿದ್ರಿ ಅಂದ್.
ಹಾ ಹ್ಮ್.
ಇಲ್ಲಿ ನಿಮ್ಗೊಂದು ಅಡ್ರೆಸ್ ಬರ್ಕೊಳ್ಳಿ, ನಾ ಹೇಳ್ತೀನಿ ಹೌದು ಹಂಗೆ.
ಹಾ, ಹೇಳಿ ಹೇಳಿ.
ರಾಜು ಸಣ್ಣಪ್ಪ ರಂಗಸ್ವಾಮಿ ಅಂತ.
ಓಕೆ. ಹಾ ಹಾ.
ಅಡ್ಡ ಹೆಸರು, ಅವನ ಹೆಸರು ಕಡ್ಗುಂಟ ಅಂತ, ಅವ್ರ ಅಪ್ಪನ ಹೆಸರು.
ಓ, ಯಾವ ಊರವರು?
ಕುಂತ್ರಳ್ಳಿ.
ಹಾ.
ಇನ್ನೊಬ್ಬ ರಾಜು ಲೇಟ್ ಇನ್ಸ್ಪೆಕ್ಟರ್ ಬೆಟ್ಟೇಗೌಡ ಅಂತ.
ಹಾ. ಓಕೆ, ಇನ್ಸ್ಪೆಕ್ಟರ್ ಅಂದ್ರೆ ಯಾವ ಇನ್ಸ್ಪೆಕ್ಟರ್ ಅವರು?
ಅಬ್ಕಾರಿ ಇನ್ಸ್ಪೆಕ್ಟರ್ ಆಗಿದ್ದ, ಸತ್ತೋಗ್ಬಿಟ್ಟನು.
ಓಕೆ. ಹ್ಮ್ ಹಾ ಹಾ.
ಈಗ ಅವ್ರಿಗೆ ದುಡ್ಡಿನ ಮದ ಅದ.
ಅಲ್ಲ, ಅದೇನಾರ ಇರ್ಲಿ ಗೌಡ್ರೆ, ಅವ್ರದ್ದು ಅವ್ರ ಮನೆಗ್ ಮಡಿಕೊಳ್ಳಿ ಅದು.
ಈಗ ಅದು ನಾನು ಈ ಒಂದು ಸುಮಾರ್ದಪ್ಪ ಅದನ್ನ ಹೇಳವ್ನಿ.
ಅಲ್ಲ, ಈಗ ಜಮೀನು ನಿಮ್ಮ ಹೆಸರಿತ್ತು, ನಿಮ್ಮ ಮಗನ ಹೆಸ್ರಿಗೆ ಬಂತದು.
ಹಾ.
ಈಗ ಅಲ್ಲಿ ಏನು TC ಹೋಗಿದ್ಯಾ? TC ಇಂದ ವೈರ್ ಲೈನ್ ಹೋಗಿರೋದಾ?